ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಬಿಡು ರಶ್ಮಿ, ಯಾಕೆ ನಾನು ಹೀಗೆ ಎಳ್ಕೊಂಡು ಹೋಗ್ತಾ ಇದ್ದೀಯಾ? ಅಲ್ಲಿ ವಿವಾನ್ ಎಂಗೇಜ್ಮೆಂಟ್ ಮುಗಿದು ಬಿಡುತ್ತೆ, ನಾನು ಅದನ್ನ ನಿಲ್ಲಿಸಬೇಕು. ನಾನು ಮತ್ತು ವಿವಾನ್ ಪ್ರೀತಿ ಮಾಡ್ತಿರೋ ವಿಷಯನ ಅಂಕಲ್ ಹತ್ರ ಹೇಳಬೇಕು ಎಂದು ಅವಳಿಂದ ಕೈ ಬಿಡಿಸಿಕೊಳ್ಳೋಕೆ ನೋಡುತ್ತಾಳೆ ಇಂಚರ. ಇಂಚರ, ಈಗ ನೀನು ಏನು ಮಾಡೋಕೆ ಹೊರಟಿದ್ದೀಯಾ ಅನ್ನೋ ಐಡಿಯಾ ಇದೆಯಾ ನಿನಗೆ? ಈ ಎಂಗೇಜ್ಮೆಂಟ್ ವಿವಾನ್ ಸರ್ದು, ಅವರೇ ಏನೂ ಮಾತಾಡದೆ ಸುಮ್ಮನೆ ಇರಬೇಕಾದ್ರೆ ನೀನು ಹೇಗೆ ಈ ಎಂಗೇಜ್ಮೆಂಟ್ ನಿಲ್ಲಿಸ್ತೀಯಾ? ವಿವಾನ್ ಏನೂ ಮಾತಾಡದೆ ಯಾಕೆ ಸುಮ್ಮನೆ ಇದ್ದಾನೆ ಅನ್ನೋದು ನಂಗೆ ಗೊತ್ತಿಲ್ಲ. ಮೇ ಬಿ ಅವ್ರ ಅಪ್ಪನ ಮೇಲೆ ಇರುವ ಗೌರವದಿಂದ ಸುಮ್ಮನೆ ಇರ್ಬೋದು. ಅದಕ್ಕೆ ನಾನೇ ಎಲ್ಲರಿಗೂ ಇರೋ ವಿಷಯ ಹೇಳ್ತೀನಿ, ಅಂಕಲ್ ಖಂಡಿತವಾಗ್ಲೂ ಅರ್ಥ ಮಾಡ್ಕೋತಾರೆ ಎಂದಳು. ಇಂಚರ, ವಿವಾನ್ ಸರ್ ನಿನ್ನ ಹತ್ರ ಅವ್ರ ಪ್ರೀತಿನ ಇನ್ನೂ ಹೇಳ್ಕೊಂಡಿಲ್ಲ ಅನ್ನೋ ಮುಖ್ಯವಾದ ವಿಷಯವನ್ನೇ ನೀನು ಮರ್ತಿದ್ದೀಯಾ? ಮೊದಲು ಅವರ ಮನಸ್ಸಲ್ಲಿ ನಿನ್ನ ಬಗ್ಗೆ ಏನಿದೆ ಅನ್ನೋದನ್ನು ತಿಳ್ಕೊಳ್ದೆ ಎಲ್ಲರ ಮುಂದೆ ಹಾಗೆ ಹೇಳಿದರೆ ತಪ್ಪಾಗುತ್ತೆ ಎಂದು ಅವಳಿಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡುತ್ತಿದ್ದಳು ರಶ್ಮಿ. ಅದರಲ್ಲಿ ಬಾಯಿ ಬಿಟ್ಟು ಹೇಳೋದೇನಿದೆ? Face is the index of mind ಅಂತ ಹೇಳಲ್ವಾ? ಹಾಗೆ ಅವನು ಹೇಳದೇ ಇದ್ದರೂ ನನಗೆ ಗೊತ್ತು ಎಂದಳು. ಇಲ್ಲ ಇಂಚರ, ನಾವು ಅಂದ್ಕೊಂಡಿರೋದು ಮತ್ತು ತಿಳ್ಕೊಂಡಿರೋದು ಎರಡೂ ತಪ್ಪು ಅಂತ ನನಗನ್ನಿಸ್ತಾ ಇದೆ ಎಂದಳು ಯಾವುದೋ ಯೋಚನೆಯನ್ನು ಮಾಡುತ್ತಾ. ಹಾಗಂದರೆ ಏನು? ಯಾವುದು ತಪ್ಪು? ಗೊಂದಲದಿಂದ ಕೇಳಿದಳು ಇಂಚರ. ಹೌದು ಇಂಚರ, ವಿವಾನ್ ಸರ್ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನಾವು ತಪ್ಪಾಗಿ ಊಹಿಸಿದ್ದೀವಿ ಅಂತ ನನಗೆ ಅನ್ನಿಸ್ತಾ ಇದೆ. ನೀನು ಹೇಳಿದ ಹಾಗೆ ಎಲ್ಲರ ಮುಂದೆ ಎಂಗೇಜ್ಮೆಂಟ್ ಬೇಡ ಎಂದರೆ ಚಂದ್ರಶೇಖರ್ ಸರ್ಗೆ ಅವಮಾನವಾಗುತ್ತೆ ಅನ್ನೋ ಕಾರಣದಿಂದ ಆಗಲಿ ಅಥವಾ ಅವರ ಮೇಲಿನ ಗೌರವದಿಂದ ಆಗಲಿ ವಿವಾನ್ ಸರ್ ಸುಮ್ಮನೆ ಇದ್ದಾರೆ ಅಂತ ನನಗನ್ನಿಸ್ತಿಲ್ಲ ಇಂಚರ. ನೀನು ಒಂದು ವಿಷಯ ಗಮನಿಸಿದ? ಯಾವಾಗ ಚಂದ್ರಶೇಖರ್ ಸರ್ ಇವತ್ತು ಎಂಗೇಜ್ಮೆಂಟ್ ಅಂತ ಸಡನ್ನಾಗಿ ಹೇಳಿದಾಗ ನಮ್ಮನ್ನು ಸೇರಿಸಿ ಪರಿಮಳ ಆಂಟಿಗೂ ಕೂಡ ಶಾಕ್ ಆದರು. ಬಟ್ ವಿವಾನ್ ಸರ್ ಎಂದು ಮಾತನ್ನು ನಿಲ್ಲಿಸಿ ಇಂಚರಾಳನ್ನು ನೋಡುತ್ತಾಳೆ. ಹುಬ್ಬು ಬೆಸೆದು ರಶ್ಮಿ ಹೇಳೋದನ್ನೇ ಗಮನವಿಟ್ಟು ಕೇಳುತ್ತಿದ್ದಳು ಇಂಚರ. ಆದರೆ ವಿವಾನ್ ಸರ್ ಮುಖದಲ್ಲಿ ಯಾವ ಬದಲಾವಣೆಯೂ ಆಗಲಿಲ್ಲ. ಮೊದಲ ಸಲ ವಿಷಯ ಕೇಳುತ್ತಿರುವ ಹಾಗೆ ಶಾಕ್ ಆಗಲಿ, ಅಪ್ಪನಿಗೆ ಇದನ್ನು ನಿಲ್ಲಿಸಲು ಹೇಳಬೇಕು ಅನ್ನೋ ಗೊಂದಲವಾಗಲಿ ಅವರ ಮುಖದಲ್ಲಿ ಇರಲಿಲ್ಲ. ಮೊದಲೇ ವಿಷಯ ಗೊತ್ತಿರುವವರ ಹಾಗೆ ಸಮಾಧಾನದಿಂದಲೇ ಇದ್ದರು. ಇದರ ಅರ್ಥ ಚಂದ್ರಶೇಖರ್ ಸರ್ ವಿವಾನ್ ಸರ್ಗೆ ಮೊದಲೇ ವಿಷಯ ತಿಳಿಸಿ ಮುಂದುವರೆದಿದ್ದಾರೆ ಅಂತ ತಾನೇ?
ನಾವು ಅಂದುಕೊಂಡ ಹಾಗೆ ನಿನ್ನ ಮೇಲೆ ಪ್ರೀತಿ ಇದ್ದಿದ್ದರೆ ಆಗಲೇ ಚಂದ್ರಶೇಖರ್ ಸರ್ಗೆ ಹೇಳಿ ಅರ್ಥ ಮಾಡಿಸುತ್ತಿದ್ದರು. ಅದಕ್ಕೆ ಇಂಚರ, ನಾನು ನಿನ್ಗೆ ಹೇಳ್ತಾ ಇರೋದು, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ದೆ ಎಲ್ಲರ ಮುಂದೆ ಮಾತಾಡಿ ಸರ್ಗೆ ಅವಮಾನ ಆಗುವ ರೀತಿ ನಡೆದುಕೊಳ್ಳಬೇಡ ಅಂತ ಹೇಳ್ತಾ ಇರೋದು. ನಿನ್ನ ಅವರೆಲ್ಲರೂ ಈ ಮನೆ ಮಗಳ ಹಾಗೆ ನೋಡ್ತಾರೆ, ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ನಿನ್ನಿಂದ ಚಂದ್ರಶೇಖರ್ ಸರ್ಗೆ ಅವಮಾನ ಆಗಬಾರ್ದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ವಿವಾನ್ ಸರ್ ಒಬ್ಬರೇ ಇರುವಾಗ ಅವರ ಜೊತೆ ಮಾತಾಡಿ ನಿಮ್ಮಿಬ್ಬರ ನಡುವೆ ಇರುವ ಗೊಂದಲವನ್ನು ಬಗೆಹರಿಸಿಕೊಂಡು ಆಮೇಲೆ ಮುಂದುವರಿ ಎಂದು ಇಂಚರಾಗೆ ಅರ್ಥ ಆಗುವ ರೀತಿ ಬಿಡಿಸಿ ಹೇಳಿದಳು. ರಶ್ಮಿ ಪ್ಲೀಸ್, ವಿವಾನ್ಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಏನೇನೋ ಹೇಳಬೇಡ, ಕೇಳೋಕೆ ಹಿಂಸೆ ಆಗುತ್ತೆ. ಈಗೇನು ಅವನು ಬಾಯಿ ಬಿಟ್ಟು ಪ್ರೀತಿನ ಹೇಳ್ಕೊಂಡಿಲ್ಲ ಅನ್ನೋದು ತಾನೇ ನಿನ್ನ ಸಮಸ್ಯೆ. ಸರಿ, ಈಗಲೇ ಅವನನ್ನು ಕರ್ಕೊಂಡು ಬರ್ತೀನಿ ಇರು, ಇವತ್ತೇ ಎಲ್ಲವನ್ನು ಮಾತಾಡಿ ಕ್ಲಿಯರ್ ಮಾಡಿಕೊಳ್ಳೋಣ ಎಂದು ಹೊರಟವಳನ್ನು ನೋಡಿ ತಲೆ ಚಚ್ಚಿಕೊಳ್ಳಬೇಕು ಎಂದೆನಿಸಿತು ರಶ್ಮಿಗೆ. ಇಂಚರ, ಈಗ ನೀನು ಕರೆದ ತಕ್ಷಣ ಎಲ್ಲವನ್ನು ಬಿಟ್ಟು ಬರ್ತಾರಾ? ನಾನು ಹೇಳೋದು ಇದೆಲ್ಲ ಮುಗಿದ ಮೇಲೆ ಕೂತು ಮಾತಾಡಿ ಅಂತ ಎಂದಳು. ಏನು ಆಮೇಲೆ ಮಾತಾಡಬೇಕಾ? ಅಷ್ಟರಲ್ಲಿ ಎಂಗೇಜ್ಮೆಂಟ್ ಮುಗ್ದೋಗಿರುತ್ತೆ. ಅವನ ಪಕ್ಕ ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಊಹೆ ಕೂಡ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ, ಅದಕ್ಕೆ ಈಗಲೇ ಕರ್ಕೊಂಡು ಬರ್ತೀನಿ ಎಂದಳು. ಇಂಚರ, ಸಮಯ ಸಂದರ್ಭನ ಅರ್ಥ ಮಾಡ್ಕೋ. ಈಗ ಆಗ್ತಿರೋದು ಬರೀ ಎಂಗೇಜ್ಮೆಂಟ್ ಅಷ್ಟೇ, ಮದುವೆ ಅಲ್ಲ. ಸೊ ಪ್ಲೀಸ್ ಈಗಲ್ಲಿ ಏನೂ ಮಾತಾಡದೆ ಸುಮ್ಮನೆ ಇರು. ನಿನಗೆ ಪ್ರೀತಿ ಆದಾಗಲೇ ಹೇಳಿಕೊಂಡಿದ್ದರೆ ಈ ಥರ ಒಂದು ಸಂದರ್ಭನೇ ಬರ್ತಾ ಇರಲಿಲ್ಲ. ಏನೋ ಡಿಫ್ರೆಂಟಾಗಿ ಪ್ರಪೋಸ್ ಮಾಡ್ತೀನಿ ಅಂದ್ಕೊಂಡು ಇಷ್ಟು ದಿನ ಸುಮ್ಮನೆ ಇದ್ದು ಈ ಪರಿಸ್ಥಿತಿ ತಂದ್ಕೊಂಡಿದ್ದೀಯ. ಬಾ, ಈಗ ಎಲ್ಲ ಕಾಯ್ತಾ ಇರ್ತಾರೆ, ಒಳಗೋಗೋಣ ಎಂದು ಅವಳ ಮೇಲೆ ರೇಗಿದಳು. ಇಲ್ಲ, ನಾನು ಬರಲ್ಲ, ನೀನು ಹೋಗು. ಅವನ ಪಕ್ಕ ಬೇರೆಯವರನ್ನು ನೋಡಿದರೆ ನನಗಳು ಬಂದ ಹಾಗಾಗುತ್ತೆ ಎಂದಳು. ಇಂಚರ ಪ್ಲೀಸ್, ನಿನ್ನ ಸಿಚುವೇಶನ್ ನನಗೆ ಅರ್ಥ ಆಗುತ್ತೆ. ಆದರೆ ಈಗ ನೀನು ಬರಲಿಲ್ಲ ಅಂದರೆ ಚಂದ್ರಶೇಖರ್ ಸರ್ ತಪ್ಪು ತಿಳ್ಕೊತಾರೆ. ಆಮೇಲೆ ಇಲ್ಲಿಗೆ ಹುಡುಕಿಕೊಂಡು ಬಂದರೂ ಆಶ್ಚರ್ಯ ಇಲ್ಲ. ಸುಮ್ಮನೆ ಸೀನ್ ಕ್ರಿಯೇಟ್ ಆಗೋದು ಬೇಡ, ಬಾ ನನ್ನ ಜೊತೆ ಎಂದು ಒಳಗೆ ಕರೆದುಕೊಂಡು ಹೋದಳು. ಯಾಕಮ್ಮ, ಏನಾಯಿತು? ಯಾಕಿಬ್ಬರು ಹಾಗೆ ಹೊರಗೋದ್ರಿ? ಇಂಚರ ಯಾಕೆ ಸಪ್ಕಿದ್ದಾಳೆ ಎಂದು ಚಂದ್ರಶೇಖರ್ ಅವರು ಕೇಳಿದರು. ಆಗ ರಶ್ಮಿ, ಏನೂ ಇಲ್ಲ ಸರ್, ವಿವಾನ್ ಸರ್ ಮತ್ತು ಇವಳು ಒಳ್ಳೆ ಫ್ರೆಂಡ್ಸ್ ಅಲ್ವಾ, ಸೊ ನನಗೆ ಹೇಳ್ದೆ ಎಂಗೇಜ್ಮೆಂಟ್ ಮಾಡ್ಕೋತಾ ಇದ್ದಾರೆ ಅಂತ ಸ್ವಲ್ಪ ಕೋಪದ ಜೊತೆಗೆ ಬೇಸರ ಸಹ ಮಾಡ್ಕೊಂಡಿದ್ದಾಳಷ್ಟೆ ಎಂದು ಸುಳ್ಳು ಹೇಳಿದಳು.
ಓಹ್ ಸಾರಿ ಇಂಚರ, ಎಲ್ಲ ಅರ್ಜೆಂಟಾಗಿ ಡಿಸೈಡ್ ಆಯಿತು, ಅದಕ್ಕೆ ಯಾರಿಗೂ ಹೇಳೋಕ್ಕಾಗಿಲ್ಲ, ಬೇಸರ ಪಡ್ಕೋಬೇಡ. ಮದುವೆಗೆ ಹದಿನೈದು ದಿನ ಮುಂಚಿತವಾಗೇ ಹೇಳ್ತೀನಿ, ನೀನೇ ಮುಂದೆ ನಿಂತು ಓಡಾಡ್ಕೊಂಡು ಮಾಡುವಂತೆ ಆಯಿತಾ ಎಂದು ಅವಳ ತಲೆ ಸವರಿ ಮುಂದಿನ ಕೆಲಸದ ಕಡೆ ಗಮನ ಕೊಡುತ್ತಾರೆ. ಹೆಣ್ಣು ಗಂಡಿನ ಕಡೆಯವರು ತಾಂಬೂಲ ಬದಲಾಯಿಸಿಕೊಂಡ ಮೇಲೆ ವಿವಾನ್ ಮತ್ತು ಅಂಕಿತಾ ಇಬ್ಬರಿಗೂ ಒಂದೊಂದು ಉಂಗುರವನ್ನು ಕೊಡುತ್ತಾರೆ. ಉಂಗುರ ಹಿಡಿದಿದ್ದ ವಿವಾನ್ ಕೈ ನಡುಗೋಕೆ ಶುರುವಾಗಿತ್ತು. ಇಷ್ಟು ಸಮಯ ಇಂಚರಾಳ ಕಡೆ ನೋಡೋ ಸಾಹಸ ಮಾಡಿರಲಿಲ್ಲ ವಿವಾನ್. ಆದರೆ ಈಗ ಯಾಕೋ ಅವಳನ್ನು ನೋಡಬೇಕು ಅನ್ನಿಸುತ್ತಿತ್ತು. ನಿಧಾನವಾಗಿ ಅವಳ ಕಡೆ ತಿರುಗಿ ನೋಡಿದ. ಅಲ್ಲಿ ಕಣ್ಣು ತುಂಬಿಕೊಂಡು ನಿಂತಿದ್ದ ಇಂಚರ ಕಂಡಾಗ ಅವನ ಮನಸ್ಸು ಒದ್ದಾಡಿ ಹೋಗಿತ್ತು. ಜಾಸ್ತಿ ಸಮಯ ಅವಳ ಕಣ್ಣನ್ನು ನೋಡಲು ಆಗದೆ ತಕ್ಷಣ ತನ್ನ ದೃಷ್ಟಿ ಬದಲಾಯಿಸಿಬಿಟ್ಟ. ಆಮೇಲೆ ತನ್ನ ಅಪ್ಪನ ಕಡೆಯೊಮ್ಮೆ, ಅತ್ತೆಯ ಕಡೆಯೊಮ್ಮೆ ನೋಡಿ ಎದುರು ನಿಂತಿದ್ದ ಅಂಕಿತ ಕಡೆಗೊಮ್ಮೆ ನೋಡುತ್ತಾನೆ. ಉಂಗುರ ಕೈನಲ್ಲಿ ಹಿಡಿದು ಹಾಗೆ ಎಲ್ಲರನ್ನೂ ನೋಡುತ್ತಾ ನಿಂತಿದ್ದ ವಿವಾನ್ನನ್ನು ನೋಡಿ, ಯಾಕೆ ವಿನ್ನಿ ಹಾಗೆ ನಿಂತೆ, ಅವಳಿಗೆ ಉಂಗುರ ತೊಡಿಸೋ ಎಂದು ಚಂದ್ರಶೇಖರ್ ಅವರು ಹೇಳಿದಾಗ ಒಂದು ದೊಡ್ಡ ನಿಟ್ಟುಸಿರು ಬಿಟ್ಟು ಅಂಕಿತಾ ಕೈಗೆ ಉಂಗುರ ತೊಡಿಸಿದ. ಆಗ ಅಂಕಿತಾ ಸಹ ಅವನಿಗೆ ಉಂಗುರ ತೊಡಿಸಿದಾಗ ಅವರಿಬ್ಬರ ನಿಶ್ಚಿತಾರ್ಥ ಮುಗಿದಿತ್ತು. ಚಂದ್ರಶೇಖರ್ ಅವರ ಖುಷಿಗೆ ಪಾರವೇ ಇರದ ರೀತಿಯಾಗಿತ್ತು. ಮತ್ತೆ ಮತ್ತೆ ಚಪ್ಪಾಳೆ ತಟ್ಟಿ ಖುಷಿಪಟ್ಟಿದ್ದರು. ಅದೆಲ್ಲವನ್ನು ನೋಡಿದ ಇಂಚರ ಇನ್ನು ಅಲ್ಲಿ ನಡೆದಿ ನಡೆಯುವುದನ್ನು ನಿಂತು ನೋಡಲು ಆಗದೆ ಊಟವನ್ನು ಸಹ ಮಾಡದೆ ಯಾರಿಗೂ ಹೇಳದೆ ಅಲ್ಲಿಂದ ಹೊರಟು ಮನೆಗೆ ಬಂದಿದ್ದಳು. ಅವಳ ಹಿಂದೆ ರಶ್ಮಿ ಸಹ ಹೊರಟು ಬಂದಳು. ವಿವಾನ್ ಎಂಗೇಜ್ಮೆಂಟ್ ಮುಗಿದು ಎರಡು ದಿನ ಕಳೆದಿತ್ತು. ಅವನ ಜೊತೆ ಮಾತಾಡಲೇಬೇಕು ಎಂದು ಪ್ರತಿದಿನ ಅವನಿಗೆ ಕಾಲ್ ಮಾಡುತ್ತಲೇ ಇದ್ದಳು ಇಂಚರ. ಆದರೆ ಅವಳು ಯಾವ ವಿಷಯದ ಬಗ್ಗೆ ಮಾತನಾಡುತ್ತಾಳೆ ಎಂಬುದು ಈಗಾಗಲೇ ವಿವಾನ್ಗೆ ಗೊತ್ತಿರುವುದರಿಂದ ಏನೋ ಒಂದು ಸುಳ್ಳು ಹೇಳಿ ಅವಳೊಂದಿಗೆ ಮಾತನಾಡುವ ಸಂದರ್ಭವನ್ನು ತಪ್ಪಿಸುತ್ತಿದ್ದ. ಅಂದೂ ಸಹ ಅದೇ ವಿಷಯವಾಗಿ ವಿವಾನ್ಗೆ ಕಾಲ್ ಮಾಡಿದ್ದಳು. ಅವಳ ಕಾಲ್ ರಿಸೀವ್ ಮಾಡಿದ ವಿವಾನ್, ಹಲೋ ಹೇಳು ಇಂಚರ, ಏನು ಮಾಡ್ತಾಯಿದ್ಯಾ? ಟಿಫನ್ ಮಾಡ್ತಾಯಿದ್ದೆ. ಇವತ್ತು ಸ್ಕೂಲ್ ಅಥವಾ ಅಕಾಡೆಮಿಗೆ ಬರ್ತೀಯಾ? ಇಲ್ಲ ಬರಲ್ಲ, ಇವತ್ತು ಸ್ವಲ್ಪ ಹೊರಗೆ ಕೆಲಸ ಇದೆ, ಸೊ ಬ್ಯುಸಿ ಇದ್ದೀನಿ ಎಂದು ಸುಳ್ಳು ಹೇಳಿದ.
ನಿನ್ನ ಕೆಲಸ ಮುಗಿಯೋಕ್ಕೆ ಎಷ್ಟು ಟೈಮ್ ಆಗುತ್ತೆ? ಗೊತ್ತಿಲ್ಲ, ಮೇ ಬಿ ಸಂಜೆ ಮೀರುತ್ತೆ ಅನಿಸುತ್ತೆ ಎಂದ ವಿವಾನ್. ಓಕೆ ಫೈನ್, ನೈಟ್ ಎಂಟು ಗಂಟೆಗೆ ನಿಮ್ಮ ಮನೆ ಹತ್ರ ಬರ್ತೀನಿ. ಇವತ್ತು ಅದೆಷ್ಟೊತ್ತೇ ಆದರೂ ಸರಿ ನಾನು ನಿನ್ನ ಜೊತೆ ಮಾತಾಡಲೇಬೇಕು ಎಂದು ಪಟ್ಟು ಬಿಡದೆ ಹೇಳಿ ಕಾಲ್ ಕಟ್ ಮಾಡುತ್ತಾಳೆ. ಒಂದು ನಿಟ್ಟುಸಿರು ಬಿಟ್ಟ ವಿವಾನ್, ಇವತ್ತು ನನ್ನ ಜೊತೆ ಮಾತಾಡದೆ ಸುಮ್ಮನೆ ಆಗಲ್ಲ ಅನ್ನಿಸುತ್ತೆ. ಇನ್ನು ಎಷ್ಟು ದಿನ ಹೀಗೆ ಸುಳ್ಳು ಹೇಳಿ ಅವಳಿಂದ ತಪ್ಪಿಸಿಕೊಳ್ಳೋಕೆ ಆಗುತ್ತೆ? ಒಂದಲ್ಲ ಒಂದಿನ ಮಾತಾಡಲೇಬೇಕು. ಸೊ ಇವತ್ತೇ ಎಲ್ಲವನ್ನೂ ಕ್ಲಿಯರ್ ಮಾಡಿಬಿಡ್ತೀನಿ ಎಂದು ತನ್ನಲ್ಲೇ ಹೇಳಿಕೊಂಡು ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ಬರುವಂತೆ ಅವಳಿಗೆ ಮೆಸೇಜ್ ಮಾಡಿ ಎಲ್ಲಿಗೆ ಬರಬೇಕು ಎಂದು ಲೊಕೇಶನ್ ಕಳಿಸುತ್ತಾನೆ.